ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to B studio. ಸಾಕಷ್ಟು ಜನ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿ ಕೇಳ್ತಿದ್ದೀರಾ, ಲೈಕ್ ಭವ್ಯ ಗೌಡ ಅವ್ರಿಗೆ ಏನಾಯ್ತು, ಆ ರೀತಿಯಾದಂತಹ ನ್ಯೂಸ್ ಏನ್ ಸ್ಪ್ರೆಡ್ ಆಗಿತ್ತು, ನಮ್ಗೆ ಆ ವಿಚಾರದ ಬಗ್ಗೆ ಕ್ಲಾರಿಟಿ ಕೊಡಿ, ಏನಕ್ಕೆ ಭವ್ಯ ಗೌಡ ಅವ್ರ ಬಗ್ಗೆ ಈ ರೀತಿ ವಿಡಿಯೋಸ್ಗಳನ್ನ ಮಾಡಿ ಮಾಡಿ ಹಾಕ್ತಿದ್ದಾರೆ, ಅಂಡ್ ಭವ್ಯ ಗೌಡ ಅವ್ರ ಬಗ್ಗೆ ಈ ರೀತಿ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡಬೇಡಿ ಅಂತ ಹೇಳಿ ಸಾಕಷ್ಟು ಜನ ಸ್ಟೋರೀಸ್ಗಳಲ್ಲಿ ಅಪ್ಡೇಟ್ ಮಾಡ್ಕೋತಿದ್ದಾರೆ. ಏನಾಯ್ತು ಭವ್ಯ ಗೌಡ ಅವ್ರಿಗೆ ಏನಾಯ್ತು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ ಮೂಲಕ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡುವ ಮೂಲಕ ಆಗಿರ್ಬೋದು ಕೇಳ್ತಾನೆ ಇದ್ದೀರಾ. ಸೊ ಈ ಒಂದು ವಿಚಾರದ ಬಗ್ಗೆ ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ. ಲೈಕ್ ಭವ್ಯ ಗೌಡ ಅವರ ಒಂದು ಪರ್ಸನಲ್ ವಿಡಿಯೋ ಅಂತಾನೆ ಹೇಳ್ಬೋದು. ಪರ್ಸನಲ್ ವಿಡಿಯೋ ಅಂತಂದ್ರೆ ಭವ್ಯ ಗೌಡ ಅವರು ಅವರ ಬಾಯ್ ಫ್ರೆಂಡ್ ಜೊತೆ ಇರುವಂತಹ ವಿಡಿಯೋನ ಒಬ್ಬ ಕಿಡಿಗೇಡಿ ಅಂತಾನೆ ಹೇಳ್ಬೋದು. ಆ ವ್ಯಕ್ತಿ ತನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ಪೋಸ್ಟ್ ಮಾಡ್ತಾನೆ. ಪೋಸ್ಟ್ ಮಾಡಿ ಎಲ್ಲಾ ಬಿಗ್ ಬಾಸ್ ಕಂಟೆಸ್ಟೆಂಟ್ಗೂ, ಅಂದ್ರೆ ಬಿಗ್ ಬಾಸ್ ಸೀಸನ್ ಲೆವೆನ್ ಅಲ್ಲಿ ಇದ್ದಂತಹ ಎಲ್ಲಾ ಬಿಗ್ ಬಾಸ್ ಕಂಟೆಸ್ಟೆಂಟ್ಗೂ ಸಹ ಆ ವಿಡಿಯೋನ ಟ್ಯಾಗ್ ಮಾಡಿರ್ತಾನೆ. ಟ್ಯಾಗ್ ಮಾಡಿದಾಗ ಮೋಕ್ಷಿತ ಅವರಾಗಿರ್ಬೋದು, ಮಂಜಣ್ಣ ಅವರಾಗಿರ್ಬೋದು, ತ್ರಿವಿಕ್ರಮ್ ಅವರಾಗಿರ್ಬೋದು, ಐಶ್ವರ್ಯ ಅವರಾಗಿರ್ಬೋದು, ಶಿಶಿರ್ ಅವರಾಗಿರ್ಬೋದು, ಎಲ್ಲರೂ ಸಹ ಈ ಒಂದು ಅಕೌಂಟ್ ನ ರಿಪೋರ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸಾಕಷ್ಟು ಜನ ಈ ಅಕೌಂಟ್ ರಿಪೋರ್ಟ್ ಮಾಡಿ ನಂತರ ಈ ವಿಡಿಯೋಸ್ ನ ಡಿಲೀಟ್ ಕೂಡ ಮಾಡಿಸ್ತಾರೆ. ಅಂಡ್ ಯಾರು ಕೂಡ ಈ ಒಂದು ವಿಡಿಯೋನ ಎಂಟರ್ಟೈನ್ ಮಾಡೋದಿಲ್ಲ, ಮತ್ತೆ ಯಾರು ಕೂಡ ಈ ವಿಡಿಯೋನ ಪೋಸ್ಟ್ ಸಹ ಮಾಡೋದಿಲ್ಲ. ಆ ರೀತಿ ಈ ವಿಡಿಯೋನ ಡಿಲೀಟ್ ಮಾಡಿಸ್ತಾರೆ. ಸೊ ಸೊ ಈ ಒಂದು ಘಟನೆ ಭವ್ಯ ಗೌಡ ಅವರ ಲೈಫ್ ಅಲ್ಲಿ ನಡೆದಿದೆ. ಸೊ ಇದನ್ನ ಯಾರು ಕೂಡ ಎಂಟರ್ಟೈನ್ ಮಾಡಿಲ್ಲ. ಅಂಡ್ ಬಿಗ್ ಬಾಸ್ ಎಲ್ಲಾ ಕಂಟೆಸ್ಟೆಂಟು ಸಹ ಭವ್ಯ ಗೌಡ ಅವ್ರಿಗೆ ಈ ಒಂದು ವಿಚಾರವಾಗಿ ಸಪೋರ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಸಾಕಷ್ಟು ಜನ ಈ ವಿಚಾರ ಯಾರು ತಿಳ್ಕೊಂಡಿದ್ದಾರೆ ಅವರು ಸಹ ಒಂದಿಷ್ಟು ಕಮೆಂಟ್ಸ್ ಗಳನ್ನ ಹಾಕಿದ್ದೀರಾ ನನ್ನ ವಿಡಿಯೋಗೆ. ಲೈಕ್ ಯಾವ ರೀತಿ ಕಮೆಂಟ್ಸ್ ಗಳನ್ನ ಹಾಕಿದ್ದೀರಾ ಅಂತಂದ್ರೆ, ಲೈಕ್ ಭವ್ಯ ಗೌಡ ಅವ್ರಿಗೆ ಆಲ್ರೆಡಿ ಬಾಯ್ ಫ್ರೆಂಡ್ ಇದಾರೆ ಅಂತ ಆಗಿದ್ರೆ ಅವರು ರಿವೇಲ್ ಮಾಡ್ಬೋದಾಗಿತ್ತು, ಎಲ್ಲರೂ ಮುಂದೆ ಬಂದು ಕ್ಲಾರಿಟಿ ಕೊಡ್ಬೋದಾಗಿತ್ತು. ಅದನ್ನ ಬಿಟ್ಟು ಬಿಗ್ ಬಾಸ್ ಒಳಗಡೆ ತ್ರಿವಿಕ್ರಮ್ ಅವ್ರ ಜೊತೆ ಆ ರೀತಿ ಕ್ಲೋಸ್ ಆಗಿ ಮೂವ್ ಮಾಡುವಂತಹ ಅವಶ್ಯಕತೆ ಇರ್ಲಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ ಗಳನ್ನ ಹಾಕಿದ್ದಾರೆ. ಎಸ್, ತ್ರಿವಿಕ್ರಮ್ ಅವ್ರ ಜೊತೆ ಅಷ್ಟು ಕ್ಲೋಸ್ ಆಗಿ ಮೂವ್ ಮಾಡಬಾರ್ದಾಗಿತ್ತು. ಬಟ್ ಅವರು ಯಾವತ್ತೂ ಸಹ ನನ್ಗೆ ತ್ರಿವಿಕ್ರಮ್ ಅವ್ರ ಮೇಲೆ ಫೀಲಿಂಗ್ಸ್ ಇದೆ ಅಂತಾನೂ ಸಹ ಹೇಳ್ಕೊಂಡಿಲ್ಲ ಅಲ್ವಾ. ತ್ರಿವಿಕ್ರಮ್ ಅವ್ರ ಜೊತೆ ಕ್ಲೋಸ್ ಆಗಿದ್ರು ಅಂತಂದ್ರೆ ಆ ಒಂದು ಸರ್ಕಲ್ ಅಲ್ಲಿ, ಅಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಇರುವಂತಹ ಕಂಟೆಸ್ಟೆಂಟ್ ಗಳಲ್ಲಿ ಭವ್ಯ ಗೌಡ ಅವ್ರಿಗೆ ಒಂದು ಕಂಫರ್ಟ್ ಝೋನ್ ಕೊಟ್ಟಂತಹ ವ್ಯಕ್ತಿ ಅಂತಂದ್ರೆ ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವ್ರಿಗೆ ಯಾವ ಮಟ್ಟಕ್ಕೆ ಭವ್ಯ ಗೌಡ ಅವರು ಕೂಡ ಒಂದು ಕಂಫರ್ಟ್ ಝೋನ್ ಅನ್ನ ಕೊಟ್ಟಿದ್ರು ಅಂತಂದ್ರೆ, ಭವ್ಯ ಗೌಡ ಅವ್ರು ಏನಾದ್ರೂ ಒಂದು ಮಿಸ್ಟೇಕ್ ಮಾಡಿದ್ರು ಅಂತಂದ್ರೆ ತ್ರಿವಿಕ್ರಮ್ ಅವ್ರಿಗೆ ಬಂದು ಹೇಳುವಂತಹ ಎಲ್ಲಾ ರೈಟ್ಸ್ ಅನ್ನು ಭವ್ಯ ಗೌಡ ಅವ್ರು ಕೊಟ್ಟಿದ್ರು. ಯಾಕೆ ಅಂತಂದ್ರೆ ಭವ್ಯ ಗೌಡ ಅವರು ಅವರ ಆಟಕ್ಕೆ, ಅಂದ್ರೆ ಆಟಕ್ಕೆ ಮಾತ್ರನೇ, ಆಟನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಯಾವ ರೀತಿ ಒಂದು ಸಲಹೆ ಬೇಕಾಗಿತ್ತು. ನಾವು ಹೊರಗಡೆ ಇರ್ಬೇಕಾದ್ರೂ ಅಷ್ಟೇ, ಯಾವ್ದೋ ಒಂದು ಆಟ ಆಡ್ತಿದೀವಿ ಅಂತಂದ್ರೆ, ಏನೋ ಒಂದು ಕೆಲಸ ಮಾಡ್ತಿದೀವಿ ಅಂತಂದ್ರೆ ಯಾರ್ದಾದ್ರೂ ಸಲಹೆನ ಪಡ್ಕೊಂಡೇ ಪಡ್ಕೋತೀವಿ. ಆಟ ಅಂತ ಬಂದಾಗ ನಮ್ಮ ಸ್ನೇಹಿತರ ಹತ್ರ ಸಲಹೆನ ಪಡ್ಕೋತೀವಿ. ಅಂಡ್ ಏನಾದ್ರೂ ಒಂದು ಕೆಲಸ ಮಾಡ್ತಿದೀವಿ ಅಂಡ್ ಲೈಫಲ್ಲಿ ನಾವ್ ಏನೇ ಒಂದು ಸ್ಟೆಪ್ ಫಾರ್ವರ್ಡ್ ಇಡಬೇಕು ಅಂತ ಅಂದ್ರೂ ಯಾರ ಹತ್ರ ಆದ್ರೂ ಒಂದು ಸಲಹೆನ ಪಡ್ಕೊಂಡೇ ಪಡ್ಕೋತೀವಿ. ಲೈಕ್ ನಾವು ಒಬ್ಬರೇ ಒಂಟಿತನವಾಗಿ ಏನು ಸಹ ಮಾಡೋದಕ್ಕೆ ಹೋಗೋದಿಲ್ಲ. ಲೈಕ್ ಫ್ರೆಂಡ್ಸ್ ಹತ್ರ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಹತ್ರ ಆಗಿರ್ಬೋದು, ಎಲ್ಲರ ಹತ್ರನೂ ನಾವು ಮುಂದೆ ಮಾಡುವಂತಹ ಕೆಲಸದ ಬಗ್ಗೆ ಒಂದ್ಸತಿ ಡಿಸ್ಕಸ್ ಮಾಡ್ತೀವಿ. ಡಿಸ್ಕಸ್ ಮಾಡ್ಕೊಂಡು ಅವ್ರು ಕೊಡುವಂತಹ ಪಾಯಿಂಟ್ಸ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನಾವು ಆ ಸ್ಟೆಪ್ ಅನ್ನ ಹುಷಾರಾಗಿ ಇಡೋದಕ್ಕೆ ಟ್ರೈ ಮಾಡ್ತೀವಿ. ಇಲ್ಲಿ ಭವ್ಯ ಗೌಡ ಅವರು ಕೂಡ ಮಾಡಿದ ಅದೇನೆ.
ತ್ರಿವಿಕ್ರಮ್ ಅವ್ರ ಜೊತೆ ಕುತ್ಕೊಂಡು ಸಲಹೆನ ಪಡ್ಕೋತಿದ್ರು. ಆ ಸಲಹೆನ ಇವರು ಫಾಲೋ ಮಾಡಿದಾಗ ಇವ್ರಿಗೆ ಯಾವಾಗ್ಲೂ ಸಹ ಒಳ್ಳೇದೇ ಆಗ್ತಿತ್ತು. ಲೈಕ್ ಟಾಸ್ಕ್ ಅಲ್ಲಿ ವಿನ್ ಆಗೋದಾಗಿರ್ಬೋದು ಅಥವಾ ಬೇರೆಯವ್ರ ಜೊತೆ ಇಂಟ್ರಾಕ್ಟ್ ಮಾಡೋ ರೀತಿ ಆಗಿರ್ಬೋದು, ಎಲ್ಲದಕ್ಕೂ ಸಹ ಭವ್ಯ ಗೌಡ ಅವ್ರಿಗೆ ಒಂದು ಗುಡ್ ಇನ್ಫಾರ್ಮೇಶನ್ ಅನ್ನು ತ್ರಿವಿಕ್ರಮ್ ಅವರು ಕೊಡ್ತಿದ್ರು. ಸೊ ಅದು ಕೂಡ ಭವ್ಯ ಅವ್ರಿಗೆ ಗೊತ್ತಾಗಿ ಭವ್ಯ ಗೌಡ ಅವರು ಇವರ ಒಂದು ಪಾಯಿಂಟ್ಸ್ಗಳನ್ನೆಲ್ಲ ನಾನು ಲೈಫಲ್ಲಿ ಅಳವಡಿಸ್ಕೊಂಡ್ರೆ, ಅಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ನಾನು ಇದನ್ನ ಅಳವಡಿಸ್ಕೊಂಡ್ರೆ ನಾನು ಬಿಗ್ ಬಾಸ್ ಆಟ ಗೆಲ್ಲೋದಕ್ಕೆ ಈಸಿ ಆಗುತ್ತೆ ಅನ್ನೋದು ಭವ್ಯ ಗೌಡ ಅವ್ರಿಗೂ ಸಹ ಗೊತ್ತಾಯ್ತು. ಸೊ ಆ ಕಾರಣಕ್ಕಾಗಿ ಭವ್ಯ ಗೌಡ ಅವರು ತ್ರಿವಿಕ್ರಮ್ ಅವ್ರ ಜೊತೆ ಕುತ್ಕೊಂಡು ಒಂದು ಗುಡ್ ಫ್ರೆಂಡ್ ಆಗಿ ಅವ್ರು ಕೊಡ್ತಿದ್ದಂತಹ ಸಲಹೆನ ತಗೊಳ್ತಿದ್ರು ಅಷ್ಟೇ. ಅಂಡ್ ತ್ರಿವಿಕ್ರಮ್ ಅವರು ಅಷ್ಟೇ ಭವ್ಯ ಗೌಡ ಅವ್ರಿಗೆ ಯಾವುದೇ ರೀತಿಯಾದಂತಹ ಫೀಲಿಂಗ್ಸ್ ಇಲ್ಲ ಅಂತ ಗೊತ್ತಿದ್ರು ಸಹ ತ್ರಿವಿಕ್ರಮ್ ಅವರು ಭವ್ಯ ಗೌಡ ಅವ್ರ ಜೊತೆ ಇರ್ತಿದ್ರು. ಅವ್ರು ಭವ್ಯ ಗೌಡ ಅವ್ರು ಸಾಕಷ್ಟು ಬಾರಿ ಕನ್ಫರ್ಮ್ ಅನ್ನ ಮಾಡಿದ್ರು, ಲೈಕ್ ತ್ರಿವಿಕ್ರಮ್ ಅವರು ನನಗೆ ಜಸ್ಟ್ ಫ್ರೆಂಡ್ ಅಷ್ಟೇ ಅಂತ ಹೇಳಿ. ಸೊ ಜಸ್ಟ್ ಫ್ರೆಂಡ್ ಅಂತ ಹೇಳಿದ್ಮೇಲೂ ಸಹ ತ್ರಿವಿಕ್ರಮ್ ಅವರು ಭವ್ಯ ಗೌಡ ಅವ್ರ ಜೊತೆನೆ ಬಿಗ್ ಬಾಸ್ ಸ್ಟಾರ್ಟಿಂಗ್ ಇಂದ ಹಿಡಿದು ಬಿಗ್ ಬಾಸ್ ಕೊನೆವರೆಗೂ ಸಹ ಭವ್ಯ ಗೌಡ ಅವ್ರ ಜೊತೆನೆ ಟ್ರಾವೆಲ್ ಮಾಡ್ಕೊಂಡು ಬಂದ್ರು. ಅಂಡ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ತ್ರಿವಿಕ್ರಮ್ ಅವರು ಸಾಕಷ್ಟು ಬಾರಿ ಕನ್ಫರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಲೈಕ್ ಬಿಗ್ ಬಾಸ್ ಮನೆ ಅನ್ನೋದು ಒಂದು ಜರ್ನಿ ಆಗಿತ್ತು, ಆ ಜರ್ನಿಯಲ್ಲಿ ಭವ್ಯ ಗೌಡ ಅವರು ನನಗೆ ಫ್ರೆಂಡ್ ಆಗಿ ಸಿಕ್ಕಿದ್ರು ಅಂತ ಹೇಳಿ ತ್ರಿವಿಕ್ರಮ್ ಅವರು ಇದ್ರ ಬಗ್ಗೆ ಕನ್ಫರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಬಟ್ ತ್ರಿವ್ಯ ಫ್ಯಾನ್ಸ್ಗಳಂತೂ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇಟ್ಕೊಂಡ್ಬಿಟ್ಟಿದ್ರು ಇವರಿಬ್ಬರ ಮೇಲೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಇವರಿಬ್ರು ಆ ರೀತಿ ಇದ್ರು ಬಿಗ್ ಬಾಸ್ ಮನೆ ಒಳಗಡೆ. ಬಟ್ ಅದನ್ನ ನೀವು ಜಸ್ಟ್ ಫ್ರೆಂಡ್ಸ್ ಅನ್ನೋ ಮಟ್ಟಕ್ಕೆ ಇಟ್ಕೊಂಡಿದ್ರೆ ಈ ರೀತಿಯಾದಂತಹ ಪ್ರಾಬ್ಲಮ್ಸ್ ಎಲ್ಲ ಖಂಡಿತವಾಗ್ಲೂ ಕ್ರಿಯೇಟ್ ಆಗ್ತಿರ್ಲಿಲ್ಲ. ಬಟ್ ಫ್ರೆಂಡ್ಶಿಪ್ ಅನ್ನ ಬಿಟ್ಟು ಅದನ್ನು ಮೀರಿ ಇವರಿಬ್ರು ಬೇರೆ ಏನೋ ಆಗ್ಬೇಕು ಅನ್ನೋ ರೀತಿ ನೀವು ಅವ್ರನ್ನ ಎಕ್ಸ್ಪೆಕ್ಟ್ ಮಾಡ್ಬಿಟ್ರಿ. ಸೊ ಅದಕ್ಕೋಸ್ಕರನೇ ಈ ರೀತಿಯಾದಂತಹ ಪ್ರಾಬ್ಲಮ್ಸ್ನೆಲ್ಲ ಈಗ ಭವ್ಯ ಗೌಡ ಅವರು ಫೇಸ್ ಮಾಡ್ಬೇಕಾಗಿ ಬಂದಿದೆ. ಸೊ ಭವ್ಯ ಗೌಡ ಅವ್ರಿಗೆ ಇಷ್ಟರ ಮಟ್ಟಕ್ಕೆ ಹೇಟ್ರೆಡ್ ಸ್ಪ್ರೆಡ್ ಮಾಡೋದು ನಿಜಕ್ಕೂ ತಪ್ಪಾಗುತ್ತೆ. ಯಾಕಂದ್ರೆ ಎಲ್ಲರ ಲೈಫಲ್ಲೂ ಒಂದು ತಪ್ಪನ್ನೋದು ಆಗೇ ಆಗುತ್ತೆ. ಆ್ಯಂಡ್ ಭವ್ಯ ಗೌಡ ಅವರು ಅದನ್ನ ತಪ್ಪು ಮಾಡಿದ್ರು ಅಂತ ಹೇಳೋದಕ್ಕಾಗಲ್ಲ. ಅವರ ಒಂದು ಕಂಫರ್ಟ್ ಝೋನ್ ಏನಿತ್ತು, ತ್ರಿವಿಕ್ರಮ್ ಅವರು ಅವ್ರಿಗೆ ಕೊಟ್ಟಂತಹ ಕಂಫರ್ಟ್ ಝೋನ್ ಇಂದನೇ ತಾನೇ ಭವ್ಯ ಗೌಡ ಅವರು ತ್ರಿವಿಕ್ರಮ್ ಅವ್ರ ಜೊತೆ ಇರೋದಕ್ಕೆ ಸಾಧ್ಯ ಆಗಿತ್ತು. ಅಕಸ್ಮಾತ್ ತ್ರಿವಿಕ್ರಮ್ ಅವರು ಆ ಕಂಫರ್ಟ್ ಝೋನ್ ಅನ್ನ ಕೊಡ್ಲಿಲ್ಲ ಅಂತಂದಿದ್ರೆ ಭವ್ಯ ಗೌಡ ಅವರು ಅಲ್ಲಿ ಇರೋದಕ್ಕೆ ಆಗ್ತಿರ್ಲಿಲ್ಲ. ತ್ರಿವಿಕ್ರಮ್ ಅವ್ರ ಜೊತೆ ಆ ಬಿಗ್ ಬಾಸ್ ಜರ್ನಿನ ಮಾಡೋದಕ್ಕೆ ಅವರು ಆಗ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ಭವ್ಯ ಗೌಡ ಅವ್ರಿಗೆ ಅಲ್ಲಿ ಗೊತ್ತಿರುವಂತಹ ಕಂಟೆಸ್ಟೆಂಟ್ಗಳು ಜಾಸ್ತಿ ಜನನೇ ಇದ್ರು. ಲೈಕ್ ಧನರಾಜ್ ಅವರಾಗಿರ್ಬೋದು, ಅಂಡ್ ಮೋಕ್ಷಿತಾ ಅವರಾಗಿರ್ಬೋದು, ಗೌತಮಿ ಅವರಾಗಿರ್ಬೋದು, ಅಂಡ್ ಫಿಫ್ಟಿ ಡೇಸ್ ಆದ್ಮೇಲೆ ಬಂದಂತಹ ರಜತ್ ಅವರಾಗಿರ್ಬೋದು, ಇವರೆಲ್ಲರೂ ಸಹ ಭವ್ಯ ಗೌಡ ಅವ್ರಿಗೆ ಗೊತ್ತಿದ್ದಂತಹ ವ್ಯಕ್ತಿಗಳೇ. ಯಾರು ಸಹ ಭವ್ಯ ಗೌಡ ಅವ್ರಿಗೆ ಗೊತ್ತೇ ಇಲ್ಲ ಅನ್ನೋ ರೀತಿ ಇರ್ಲಿಲ್ಲ, ಎಲ್ಲರೂ ಸಹ ಗೊತ್ತಿದ್ದಂತಹ ವ್ಯಕ್ತಿಗಳೇ. ಇಷ್ಟೂ ಜನ ಕೊಡಕ್ ಆಗದೆ ಇರುವಂತಹ ಕಂಫರ್ಟ್ ಝೋನ್ ಅನ್ನ ತ್ರಿವಿಕ್ರಮ್ ಅವ್ರು ಕೊಡ್ತಾರೆ. ಸೊ ತ್ರಿವಿಕ್ರಮ್ ಅವ್ರು ಬೈದ್ರು ಸಹ ಭವ್ಯ ಗೌಡ ಅವ್ರು ಅವ್ರ ಜೊತೆನೆ ಇರ್ತಾರೆ. ಅಂದ್ರೆ ಸುಮ್ನೆ ಅವ್ರು ಬೈದಿದ್ನೆಲ್ಲ ಬೈಸ್ಕೊಂಡಂತೂ ಖಂಡಿತವಾಗ್ಲೂ ಇರ್ತಿರ್ಲಿಲ್ಲ. ನಾವು ಸಾಕಷ್ಟು ಬಾರಿ ನೋಡಿದೀವಿ, ತ್ರಿವಿಕ್ರಮ್ ಅವ್ರು ಏನ್ ಕೊಡ್ತಾರೋ ಅದಕ್ಕೆ ಇವ್ರು ಏನ್ ರಿಟರ್ನ್ ಕೊಡ್ಬೇಕೋ ಅದನ್ನು ಸಹ ಭವ್ಯ ಗೌಡ ಅವರು ರಿಟರ್ನ್ ಕೊಟ್ಟಿದ್ದಾರೆ. ರಿಟರ್ನ್ ಕೊಟ್ಟು ನಂತರ ಇನ್ನೇನ್ ಕಿತ್ತಾಡ್ಕೊಂಡ್ರು ಅನ್ನೋಷ್ಟರಲ್ಲಿ ಇಬ್ರು ಸಹ ಮತ್ತೆ ಒಂದಾಗ್ತಿದ್ರು. ಲೈಕ್ ಕುತ್ಕೊಂಡು ಮತ್ತೆ ಡಿಸ್ಕಸ್ ಮಾಡ್ತಿದ್ರು, ಯಾರ್ ತಪ್ಪು ಮಾಡಿದ್ರು, ನಾನೇನ್ ಮಾತಾಡ್ದೆ, ನೀನೇನ್ ಮಾತಾಡ್ದೆ, ನಾವ್ ಯಾವ ರೀತಿ ಮಾತಾಡಿದ್ವಿ, ಯಾವ ಟೋನಲ್ಲಿ ಮಾತಾಡಿದ್ವಿ, ಇದೆಲ್ಲವನ್ನು ಸಹ ಡಿಸ್ಕಸ್ ಮಾಡ್ತಿದ್ರು. ಲೈಕ್ ಈ ತರ ಡಿಸ್ಕಸ್ ಮಾಡಿ ನಂತರ ಅವರಿಬ್ಬರ ಮಧ್ಯೆ ಇದ್ದಂತಹ ಫ್ರೆಂಡ್ಶಿಪ್ ಅನ್ನ ಮತ್ತೆ ಮುಂದುವರ್ಸ್ಕೊಂಡು ಹೋಗ್ತಿದ್ರು. ಲೈಕ್ ಅಷ್ಟು ಜನ ಕೊಡ್ದಿರುವಂತಹ ಕಂಫರ್ಟ್ ಝೋನ್ ಅನ್ನ ತ್ರಿವಿಕ್ರಮ್ ಅವರು ಕೊಟ್ಟಾಗ, ಅಷ್ಟು ಜನ ಹೇಳ್ದೇ ಇರುವಂತಹ ಮಾತುಗಳನ್ನ ತ್ರಿವಿಕ್ರಮ್ ಅವರು ಹೇಳಿದಾಗ, ಲೈಕ್ ಈ ವ್ಯಕ್ತಿ ನನ್ಗೆ ಒಳ್ಳೇದನ್ನೇ ಬಯಸ್ತಿದ್ದಾನೆ ಅಂತ ಭವ್ಯ ಗೌಡ ಅವ್ರಿಗೆ ಗೊತ್ತಾದಾಗ ಭವ್ಯ ಗೌಡ ಅವರು ಸ್ವಲ್ಪ ಕ್ಲೋಸ್ ಆಗಿ ತ್ರಿವಿಕ್ರಮ್ ಅವ್ರ ಜೊತೆ ಮೂವ್ ಆದ್ರು ಅಷ್ಟೇ.
ಅದನ್ನ ಬಿಟ್ಟರೆ ಬೇರೆ ಯಾವುದೋ ಇಂಟೆನ್ಷನ್ ನ ಇಟ್ಕೊಂಡು ಭವ್ಯ ಗೌಡ ಅವರು ನಿಜವಾಗ್ಲೂ ತ್ರಿವಿಕ್ರಮ್ ಅವ್ರ ಜೊತೆ ಮೂವ್ ಆಗಿರಲ್ಲ. ಲೈಕ್ ಗೇಮ್ಗೋಸ್ಕರ ನನ್ನ ಈ ಒಂದು ಉಳಿವಿಕೆಗಾಗಿ ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನನ್ನ ಒಂದು ಹೆಸರನ್ನ ನಾನು ಸಂಪಾದನೆ ಮಾಡ್ಕೋಬೇಕು ಅಂತಂದ್ರೆ ನಾನು ಏನ್ ಮಾಡ್ಬೇಕು ಅದನ್ನ ಒಳ್ಳೆ ರೀತಿನೇ ಮಾಡ್ಕೋಬೇಕು ಅನ್ನೋ ರೀತಿನೇ ಭವ್ಯ ಗೌಡ ಅವರು ಬಿಗ್ ಬಾಸ್ ಶೋನ ಮುಗಿಸ್ಕೊಟ್ಟಿದ್ದಾರೆ. ಅಂಡ್ ಬಿಗ್ ಬಾಸ್ ಶೋನಲ್ಲಿ ಭವ್ಯ ಗೌಡ ಅವ್ರಿಗಿಂತ ತುಂಬಾ ಚೀಪಾಗಿ ಆಡಿರುವಂತಹ ವ್ಯಕ್ತಿಗಳನ್ನು ಸಹ ನಾವು ನೋಡಿದೀವಿ. ಅಂಡ್ ಜಸ್ಟ್ ಫ್ಯಾನ್ಸ್ ಹೇಳಿದ್ರು ಅಂತ ಹೇಳಿದ ತಕ್ಷಣ ಭವ್ಯ ಗೌಡ ಅವರು ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೆ ತ್ರಿವಿಕ್ರಮ್ ಅವ್ರನ್ನ ಒಪ್ಕೊಂಡ್ರೆ ಅದ್ ನಿಜಕ್ಕೂ ಸಹ ತಪ್ಪಾಗುತ್ತೆ. ಅಂಡ್ ಭವ್ಯ ಗೌಡ ಮತ್ತೆ ತ್ರಿವಿಕ್ರಮ್ ಅವರು ಸಾಕಷ್ಟು ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಲ್ಲ, ಲೈಕ್ ಭವ್ಯ ಗೌಡ ಮತ್ತೆ ತ್ರಿವಿಕ್ರಮ್ ಅವರು ಮದುವೆ ಆಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿ. ನಿಜಕ್ಕೂ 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 ಹೇಳ್ತಿದ್ದೀನಿ ಕೇಳಿ, ಭವ್ಯ ಗೌಡ ಅವ್ರದ್ದು ಮತ್ತೆ ತ್ರಿವಿಕ್ರಮ್ ಅವ್ರದ್ದು ನೋಡೋದಕ್ಕೆ ಚೆನ್ನಾಗಿ ಕಾಣಿಸುವಂತಹ ಪೇರೆ ಆದ್ರೂ ಇಬ್ಬರ ಲೈಫ್ ಸ್ಟೈಲ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿದೆ. ಲೈಕ್ ತ್ರಿವಿಕ್ರಮ್ ಅವ್ರು ಏನಿದ್ರು ಅವರ ತಾಯಿ, ಅವರ ಫ್ಯಾಮಿಲಿ, ಲೈಕ್ ದುಡ್ಡು ನಾನ್ ಸಂಪಾದನೆ ಮಾಡಬೇಕು, ಲೈಫಲ್ಲಿ ಚೆನ್ನಾಗಿ ಸೆಟ್ಲ್ ಆಗಬೇಕು, ಚೆನ್ನಾಗಿ ಅಂತಂದ್ರೆ ತುಂಬಾನೇ ರಿಚ್ ಆಗಿ ಸೆಟ್ಲ್ ಆಗಬೇಕು ಅನ್ನೋ ಆಸೆಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಬಟ್ ಭವ್ಯ ಗೌಡ ಅವ್ರಿಗೆ ಆ ರೀತಿ ಆಸೆಗಳೆಲ್ಲ ಇಲ್ಲ. ಲೈಕ್ ಟ್ರಾವೆಲ್ ಮಾಡಬೇಕು, ಖುಷಿಯಾಗಿರ್ಬೇಕು, ಲೈಫ್ನ ಅಟ್ the moment like ಈ ಮೂಮೆಂಟ್ ನಾವು ಲೈಫ್ನ ಎಂಜಾಯ್ ಮಾಡಬೇಕು ಅನ್ನೋ ರೀತಿ ಇದ್ದಾರೆ. ಲೈಕ್ ತ್ರಿ ಬಟ್ ತ್ರಿವಿಕ್ರಮ್ ಅವ್ರು ಆ ರೀತಿ ಇಲ್ಲ. ತ್ರಿವಿಕ್ರಮ್ ಅವರ ಒಂದು ಥಾಟ್ಸೇ ಬೇರೆ ಇದೆ, ಅವರ ಮೈಂಡ್ ಸೆಟ್, ಅವರ ಥಿಂಕಿಂಗ್ ಲೆವೆಲ್ ಒಂಥರ ಬೇರೆ ರೀತಿನೇ ಇದೆ. ಭವ್ಯ ಗೌಡ ಅವರ ಥಿಂಕಿಂಗ್ ಲೆವೆಲ್ಲೇ ಬೇರೆ ರೀತಿ ಇದೆ. ಸೊ ಇಬ್ರು ಕೂಡ ಡಿಫ್ರೆಂಟ್ ಮೈಂಡ್ ಸೆಟ್ ಅವ್ರು ಇವರು ಇಬ್ರು ಕೂಡ ಒಂದಾದ್ರು ಅಂತಂದ್ರೆ ಲೈಕ್ ಜೊತೆಲಿ ಇರೋದು ಸ್ವಲ್ಪ ನಿಜಕ್ಕೂ ಕಷ್ಟನೇ ಆಗ್ತಿತ್ತು. ಸೊ ಅದಕ್ಕೋಸ್ಕರ ಅವರ ಮೈಂಡ್ ಸೆಟ್ ಅವ್ರಿಗೆ ಹೊಂದಾಣಿಕೆ ಆಗಲ್ಲ ಅಂತ ಗೊತ್ತಿದ್ದೆ ಅವ್ರು ದೂರ ಆಗಿರ್ಬೋದು, ಅಥವಾ ಭವ್ಯ ಗೌಡ ಅವ್ರಿಗೆ ನಿಜಕ್ಕೂ ಹೊರಗಡೆ ಬಾಯ್ ಫ್ರೆಂಡ್ ಇರ್ಬೋದು. ಅಂಡ್ ಭವ್ಯ ಗೌಡ ಅವ್ರಿಗೆ ಬಾಯ್ ಫ್ರೆಂಡ್ ಇದ್ದಿದ್ರೆ ಅದನ್ನ ರಿವೀಲ್ ಮಾಡ್ಬೋದಾಗಿತ್ತಲ್ವಾ ಅಂತ ಹೇಳಿ ಸಾಕಷ್ಟು ಜನ ಹೇಳಿದ್ದೀರಾ. ಅಂಡ್ ಯಾಕೆ ರಿವೀಲ್ ಮಾಡಿಲ್ಲ ಅಂತ ಕ್ವಶನ್ ಮಾಡುವಷ್ಟು ರೈಟ್ಸ್ ಯಾರಿಗೂ ಸಹ ಇಲ್ಲ. ಅವ್ರಿಗೆ ರಿವೀಲ್ ಮಾಡಬೇಕು ಅನ್ಸಿದ್ರೆ ಅವ್ರು ಮಾಡ್ತಾರೆ, ಅಂಡ್ ಮಾಡಬಾರ್ದು ಅನ್ಸಿದ್ರೆ ಅವ್ರು ಮಾಡಲ್ಲ. ಯಾಕೆಂದ್ರೆ ರಿವೀಲ್ ಮಾಡಿದ್ರೆ ಒಂದಷ್ಟು ಕಾನ್ಸಿಕ್ವೆನ್ಸಸ್ನ ಅವ್ರು ಫೇಸ್ ಮಾಡಬೇಕಾಗುತ್ತೆ, ರಿವೀಲ್ ಮಾಡಿಲ್ಲ ಅಂದ್ರೆ ಒಂದಷ್ಟು ಕಾನ್ಸಿಕ್ವೆನ್ಸಸ್ನ ಫೇಸ್ ಮಾಡಬೇಕಾಗುತ್ತೆ. ಸೊ ರಿವೀಲ್ ಮಾಡಿದ್ರೆ ಅಥವಾ ಮಾಡದೇ ಇದ್ರೆ ಏನಾಗುತ್ತೆ ಅನ್ನೋದನ್ನೆಲ್ಲ ಥಿಂಕ್ ಮಾಡಿನೇ ಅವ್ರು ರಿವೀಲ್ ಮಾಡ್ಬೇಕಾ ಬೇಡವಾ ಅನ್ನೋದನ್ನ ಯೋಚನೆ ಮಾಡಿರ್ತಾರೆ. ಮಾಡಬೇಕು ಅಥವಾ ಮಾಡಬಾರ್ದು ಅನ್ನುವಂತಹ ಆಪ್ಷನ್ ನಲ್ಲಿ ನಾನು ಯಾವುದು ಚೂಸ್ ಮಾಡಬೇಕು ಅಂತ ಹೇಳಿ ಅವರು ಡಿಸೈಡ್ ಮಾಡಿರ್ತಾರೆ. ಸೊ ನಾವು ಅದನ್ನ ಕ್ವಶನ್ ಮಾಡೋದಕ್ಕಾಗೋದಿಲ್ಲ. ಲೈಕ್ ಅವ್ರಿಗೆ ರಿವೀಲ್ ಮಾಡಿದ್ರೆ ನನಗೆ ನನ್ನ ಲೈಫ್ ಕೆರಿಯರ್ ಚೆನ್ನಾಗಿರುತ್ತೆ, ನನ್ನ ಲೈಫ್ ಮುಂದೆ ಹೋಗೋದಕ್ಕೆ ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಅಂದ್ರೆ ಇಂಡಸ್ಟ್ರಿ ಪ್ಲಾಟ್ಫಾರ್ಮ್ ಅಲ್ಲಿ ಇಂಡಸ್ಟ್ರಿಯಲ್ಲಿ ನಾನು ಬೆಳೆಯೋದಕ್ಕೆ ಲೈಕ್ ಏನು ಅಡ್ಡಿ ಆಗಲ್ಲ, ಅಥವಾ ನನ್ನ ಲೈಫ್ ಮುಂದೆ ತಗೊಂಡೋಗೋದಕ್ಕೆ ಏನು ಅಡ್ಡಿ ಆಗಲ್ಲ, ಸಕ್ಸಸ್ಫುಲ್ ಆಗಿ ನನ್ನ ಲೈಫ್ನ ನಾನು ನೆಡ್ಸ್ಕೊಂಡು ಹೋಗೋದಕ್ಕೆ ಏನು ಅಡ್ಡಿ ಆಗಲ್ಲ ಅಂತ ಅನ್ಸಿದ್ರೆ ಭವ್ಯ ಗೌಡ ಅವ್ರು ಖಂಡಿತವಾಗ್ಲೂ ಈ ವಿಚಾರವಾಗಿ ರಿವೆಲ್ ಮಾಡ್ತಿದ್ರು. ಬಟ್ ಹೇಳಿದ್ರೆ ಒಂದಷ್ಟು ಕಾನ್ಸಿಕ್ವೆನ್ಸಸ್ ನ ಫೇಸ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿನೇ ಭವ್ಯ ಗೌಡ ಅವರು ಹೇಳಿರಲ್ಲ ಅಂತ ಅನ್ಸುತ್ತೆ. ಅಂಡ್ ಭವ್ಯ ಗೌಡ ಅವ್ರಿಗೆ ಸಪೋರ್ಟ್ ಮಾಡಿದಂತಹ ಎಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಗೂ ಸಹ ಹ್ಯಾಟ್ಸ್ ಆಫ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಯಾರು ಸಹ ಈ ವಿಚಾರದ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿಲ್ಲ, ಅಂಡ್ ಯಾರು ಸಹ ಈ ವಿಚಾರನ ಮುಂದಕ್ಕೆ ಡ್ರ್ಯಾಗ್ ಮಾಡ್ಕೊಂಡು ಹೋಗಿಲ್ಲ. ಹೇಳ್ಬೇಕು ಅಂತಂದ್ರೆ ಮೇನ್ ಆಗಿ ತ್ರಿವಿಕ್ರಮ್ ಅವ್ರಿಗೂ ಸಹ ಹೇಳೋದಕ್ಕೆ ಇಷ್ಟಪಡ್ತೀನಿ, ಲೈಕ್ ತ್ರಿವ್ಯಾ ಎಡಿಟ್ಸ್ಗೂ ಸಹ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ಜನ ಲೈಕ್ ತ್ರಿವಿಕ್ರಮ್ ಅವರ ಫ್ಯಾನ್ಸ್ ಅಂತೂ ಸಾಕಷ್ಟು ಜನ ಇನ್ನೂ ಸಹ ಹೇಳ್ತಾನೆ ಇದ್ದೀರಾ, ಲೈಕ್ ಇನ್ ಮುಂದೆ ನಾವು ತ್ರಿವಿಕ್ರಮ್ ಅವ್ರಿಗೆ ಮಾತ್ರ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಸಾಕಷ್ಟು ಜನ ತ್ರಿವ್ಯಾ ಫ್ಯಾನ್ಸ್ಗಳು ಹೇಳ್ತಿದ್ದೀರಾ. ಲೈಕ್ ನಿಮ್ಮ ಒಂದು ಪ್ರಯತ್ನ, ಎಷ್ಟು ದಿವಸದಂತಹ ಪಟ್ಟಂತಹ ಕಷ್ಟ ಎಲ್ಲವೂ ಸಹ ನಾವು ನೋಡಿದೀವಿ. ಸಿಕ್ಕಾಪಟ್ಟೆ ಎಡಿಟ್ಸ್ಗಳನ್ನ ಮಾಡ್ತಿರ್ತೀರಾ. ಆ ಎಡಿಟ್ಸ್ ಮಾಡೋದು ಎಷ್ಟು ಕಷ್ಟ ಅನ್ನೋದು ನನಗೂ ಸಹ ಗೊತ್ತಿದೆ. ಸೊ ಅಷ್ಟೆಲ್ಲ ಕಷ್ಟ ಇಟ್ಕೊಂಡು ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಇದ್ದಿದ್ದಕ್ಕೋಸ್ಕರನೇ ನೀವು ತ್ರಿವ್ಯಾ ಫ್ಯಾನ್ಸ್ಗಳಾಗಿ ಈ ರೀತಿ ಎಡಿಟ್ಸ್ಗಳನ್ನ ಮಾಡ್ತಿದ್ರಿ. ಬಟ್ ತ್ರಿವ್ಯಾನ ಬಿಟ್ಟು ನಾವು ಬರೀ ತ್ರಿವಿಕ್ರಮ್ಗೋಸ್ಕರ ಸಪೋರ್ಟ್ ಮಾಡ್ತೀವಿ ಅಂತ ಹೇಳೋದಕ್ಕೆ ಹೋಗ್ಬೇಡಿ. ಲೈಕ್ ಭವ್ಯ ಗೌಡ ಅವರು ಕೂಡ ತುಂಬಾನೇ ಕಷ್ಟಪಟ್ಟಿದ್ದಾರೆ. ತುಂಬಾನೇ ಈ ಒಂದು ಸ್ಟೇಜ್ಗೆ ಬರಬೇಕು ಅಂತಂದ್ರೆ ತುಂಬಾನೇ ಸ್ಟ್ರಗಲ್ ಅನ್ನ ಪಟ್ಟುಕೊಂಡು ಈ ಒಂದು ಸ್ಟೇಜ್ಗೆ ಬಂದಿದ್ದಾರೆ ಭವ್ಯ ಗೌಡ ಅವರು ಸಹ. ಲೈಕ್ ಜಸ್ಟ್ ಯಾವುದೋ ಒಂದು ವಿಡಿಯೋ ಅಪ್ಲೋಡ್ ಆಯ್ತು ಅಂತ ಅಂದಿದ ತಕ್ಷಣ ನಾವು ಭವ್ಯ ಗೌಡ ಅವ್ರು ಬೇಡ, ನಮ್ಗೆ ತ್ರಿವಿಕ್ರಮ್ ಅವ್ರು ಒಬ್ಬರೇ ಸಾಕು ಅಂತ ಹೇಳೋದಕ್ಕೆ ಹೋಗ್ಬೇಡಿ. ಫೈನಲ್ ಆಗಿ ಅದೆಲ್ಲ ನಿಮ್ ಚಾಯ್ಸ್ ಆಗಿರುತ್ತೆ. ನೀವು ತ್ರಿವ್ಯಾಗ್ ಸಪೋರ್ಟ್ ಮಾಡ್ಬೇಕಾ, ತ್ರಿವಿಕ್ರಮ್ ಅವ್ರಿಗೆ ಸಪರೇಟ್ ಸಪೋರ್ಟ್ ಮಾಡ್ಬೇಕಾ, ಅಥವಾ ಭವ್ಯ ಗೌಡ ಅವ್ರಿಗೆ ಸಪರೇಟ್ ಸಪೋರ್ಟ್ ಮಾಡ್ಬೇಕಾ ಅಂತ ಹೇಳಿ. ಬಟ್ ಯಾವುದೋ ಒಂದು ಜಸ್ಟ್ ಒಂದು ವಿಡಿಯೋ ಇಂದ ಈ ಒಂದು ಡಿಸಿಷನ್ ಅನ್ನ ತಗೋಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಅಂಡ್ ಎಸ್, ಯಾರಿಗೆಲ್ಲ ಭವ್ಯ ಗೌಡ ಮತ್ತೆ ತ್ರಿವಿಕ್ರಮ್ ಅವರು ಜೊತೆಲಿ ಇರಬೇಕು ಅಂತ ಅನ್ಸುತ್ತೆ ಈಗಲೂ ಸಹ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ತ್ರಿವ್ಯಾ ಫ್ಯಾನ್ಸ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ thank you so much, love you all, take care, bye bye.